ಐದು ಅಡಿ ಆಳದ ಗಟರದಲ್ಲಿ ಬಿದ್ದು ಒದ್ದಾಡುತ್ತಿದ್ದ ಮೂಕ ಪ್ರಾಣಿ. ನಗರದ ಜೆಎನ್ ರಸ್ತೆಯಲ್ಲಿರುವ ಎಲ್ಐಸಿ ಆಫೀಸ್ ಹಿಂಭಾಗದಲ್ಲಿ ಐದು ಅಡಿ ಆಳದ ಗಟರದಲ್ಲಿ ಎಮ್ಮೆಯೊಂದು ಬಿದ್ದು ಒದ್ದಾಡುತ್ತಿದ್ದ ಘಟನೆ ಸೋಮವಾರ ನಡೆದಿದೆ. ಮಂಗಳವಾರ ಬೆಳಿಗ್ಗೆದಂದು ಸ್ಥಳೀಯರು ನೋಡಿ ನಗರಸಭೆಯ ಅಧಿಕಾರಿ ಕಡೆಯವರಿಂದ ಫೋನಿನ ಮುಖಾಂತರ ಪೌರ ಕಾರ್ಮಿಕರನ್ನು ಕರೆತಂದು ಎಮ್ಮೆಯನ್ನು ಹೊರತೆಗೆಯಲಾಯಿತು. ಎಮ್ಮೆಯ ರಕ್ಷಣೆ ಮಾಡಿದ ಪೌರ ಕಾರ್ಮಿಕರ ಕೆಲಸವನ್ನು ನೋಡಿ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಜಾನುವಾರುಗಳಿಗೆ ಸಂಬಂಧಪಟ್ಟವರು ಕಾಳಜಿ ವಹಿಸಬೇಕೆಂದು ಕಾಳಿ ಡಿಜಿಟಲ್ ವಾಹಿನಿಯ ಕಳಕಳಿ.
ನೋಡ್ಕೊಂಡ ಮತ್ತು.
ಸೌತ್ ಇಂಡಿಯಾ ಕರಾಟೆ ಸ್ಪರ್ಧೆಯಲ್ಲಿ ಮಿಂಚಿದ ದಾಂಡೇಲಿಯ ವಿದ್ಯಾರ್ಥಿಗಳು. ರವಿವಾರದಂದು ಹುಬ್ಬಳ್ಳಿಯಲ್ಲಿ ನಡೆದ ಸೌತ್ ಇಂಡಿಯಾ ಮುಕ್ತ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ನಗರದ ದಾಂಡೇಲಿ ಕರಾಟೆ ಕ್ಲಬ್ ಹಾಗೂ ಕ್ಲಾಸಿನ ಹನ್ನೊಂದು ವಿದ್ಯಾರ್ಥಿಗಳು ಭಾಗವಹಿಸಿ ಕುಮಟೆ ಫೈಟ್ ಹಾಗೂ ಕಟಾ ವಿಭಾಗದಲ್ಲಿ ಕ್ರಮವಾಗಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದು ನಗರಕ್ಕೆ ಕೀರ್ತಿ ತಂದಿದ್ದಾರೆ.
ಚಾಂಪಿಯನ್ಶಿಪ್ನಲ್ಲಿ ಕ್ರಮವಾಗಿ ಸುಪ್ರಿಯಾ ತಲ್ಪಾಟಿ, ನಿಖಿಲ್ ಪಾಟೀಲ್, ಇಕ್ರಾ ಜಂಬಗಿ, ಅಭಿನವ್ ಗುಲ್ಗಂಜಿ, ಜೈನಬ್ ಮುಕಾಶಿ, ಬದ್ರಿಯಾ ಮುಕಾಶಿ, ತರುಣ್ ಜಾಧವ್, ರನ್ವಿತಾ ಹಲಗೇಕರ್, ಪ್ರಣವ್ ಸೌದತ್ತಿ, ಮಲ್ಲಿಕ್ ಕಿತ್ತೂರ್, ಜೈದ್ ಜಂಬಗಿ ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡಿದರು. ಕರಾಟೆ ಶಿಕ್ಷಕರಾದ ಯಾಕೂಬ್ ಶೇಖ್, ರಿಯಾಜ್ ಬಿಡಿಕರ್ ಅವರು ಈ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುತ್ತಿದ್ದಾರೆ.
ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇನ್ ನಿಮ್ಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.
ಸಂಚಾರಿ ನಿಯಮಗಳ ಬಗ್ಗೆ ಆಟೋ ಚಾಲಕರಿಗೆ ಜಾಗೃತಿ ಕಾರ್ಯಕ್ರಮ. ದಾಂಡೇಲಿ ನಗರದ ಬರ್ಚಿ ರಸ್ತೆಯ ಆಟೋ ನಿಲ್ದಾಣದಲ್ಲಿ ಸಂಚಾರಿ ನಿಯಮಗಳ ಬಗ್ಗೆ ಆಟೋ ಚಾಲಕರಿಗೆ ಜಾಗೃತಿ ಮೂಡಿಸಿದರು. ಆಟೋ ಚಾಲಕರು ಸರ್ಕಾರದ ಆದೇಶದಂತೆ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು. ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದ್ದು ಕಂಡುಬಂದಲ್ಲಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ನಗರದ ಪೊಲೀಸ್ ಠಾಣೆಯ ಪಿಎಸ್ಐ ಐಆರ್ ಗಡ್ಡೇಕರ್ ಅವರು ಎಚ್ಚರಿಕೆ ನೀಡಿದರು.
ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬರ್ಚಿ ರಸ್ತೆಯಲ್ಲಿರುವ ಆಟೋ ನಿಲ್ದಾಣದಲ್ಲಿ ಸಂಚಾರಿ ಜಾಗೃತಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಚಾಲಕನು ಪರವಾನಗಿ ಪತ್ರ ಹೊಂದಿರಬೇಕು, ವಾಹನಗಳ ವಿಮೆ ಮತ್ತು ಸಮವಸ್ತ್ರ ಕಡ್ಡಾಯ ಧರಿಸಬೇಕು, ಗುಟ್ಕಾ ತಂಬಾಕುಗಳನ್ನು ತಿಂದು ವಾಹನ ಚಲಾಯಿಸಬಾರದು, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಕರನ್ನು ಕೊಂಡೊಯ್ಯಬಾರದು ಎಂದು ತಿಳಿಸಿದರು. ತಮ್ಮ ತಮ್ಮ ವಾಹನವನ್ನು ಸುಸ್ಥಿತಿಯನ್ನು ಇಟ್ಟುಕೊಂಡು ಕಾಲಕಾಲಕ್ಕೆ ಸೂಕ್ತ ನಿರ್ವಹಣೆ ಮಾಡಿಕೊಳ್ಳಬೇಕು. ಸಂಚಾರಿ ನಿಯಮಗಳನ್ನು ಪಾಲಿಸಿ ಇಲಾಖೆಯ ಕಾರ್ಯಕ್ಕೆ ಕೈಜೋಡಿಸಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಎಎಸ್ಐ ಬಸವರಾಜ್ ವಕ್ಕುಂದ್ ಹಾಗೂ ಪೊಲೀಸ್ ಸಿಬ್ಬಂದಿ ಉಪಸ್ಥಿತರಿದ್ದರು. ಆಟೋ ಚಾಲಕರು ಸಭೆಯಲ್ಲಿ ಭಾಗವಹಿಸಿದರು.
ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡು, ಯೂನಿಫಾರ್ಮ್ ಹಾಕೊಂಡು, ಏನು ರೂಲ್ಸ್ ಇದೆ ಕರೆಕ್ಟಾಗಿ ಫಾಲೋ ಮಾಡಿ ಅಂತ ಹೇಳಕ್ಕೆ ಬಂದಿದ್ದೀನಿ. ಅಷ್ಟೇ ಅಲ್ಲದೆ ನಾವು ಸುಮಾರು ಸಲ ನೋಡ್ತೀವಿ, ನೀವು ಆಟೋ ಓಡಿಸುವಾಗ ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತೀವಿ. ಆ ಥರ ಏನಾದರೂ ಮೊಬೈಲ್ ಯೂಸ್ ಕಂಡು ಬಂದರೆ ನಿಮ್ಮ ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ, ಗೊತ್ತಿರಲಿ ಗೊತ್ತಾ? ನಾವು ಇಷ್ಟು ದಿನ ಬಿಡ್ತಾ ಇದ್ದೀವಿ, ಹೋಗ್ಲಿ ಬಿಡ್ಲಿ ಅಂತೇಳಿ. ಆದರೆ ದಿನ ದಿನ ನಿಮ್ಮದು ಅತಿ ಆಯ್ತು. ಈಗ ಯಾರು ರೂಲ್ಸ್ ಫಾಲೋ ಮಾಡೋದಿಲ್ಲ. ಯಾಕೆ ಫಾಲೋ ಮಾಡೋದಿಲ್ಲ? ಏನು ಕಷ್ಟ ಇದೆ ನಿಮಗೆ? ಹಾಂ, ನಮ್ಮ ಪೊಲೀಸರಿಂದ ಏನಾದರೂ ಕಷ್ಟ ಇದೆಯಾ ನಿಮಗೆ? ಇಲ್ಲ ಸರ್. ಫೈನ್ ಹಾಕ್ಸ್ಬೇಕಾ? ನಾಳೆಯಿಂದ ಹಾಕಿಸ್ತೀನಿ. ಹಾಂ, ನಿಮ್ಮ ಹತ್ರ ದುಡ್ಡು ಜಾಸ್ತಿ ಐತಿ, ರೂಲ್ಸ್ ಫಾಲೋ ಆಗ್ತಾ ಇಲ್ಲ. ಹಾಂ, ಮತ್ತೆ ಎಲ್ಲ ಮೊಬೈಲ್ ಯೂಸ್ ಮಾಡೋದು, ಎಲ್ಲಿ ಬೇಕಲ್ಲಿ ಹಿಂಗೆ ಹಿಂಗೆ ತಿರ್ಕೊಂಡು ಹೋಗೋದು ಆಟೋ. ಏನಿದೆ, ಸೈಡ್ ತೊಗೋಬೇಕಾದ್ರೆ ಇಂಡಿ ಇಂಡಿಕೇಟರ್ ಎಲ್ಲಿ ಯೂಸ್ ಮಾಡಬೇಕು, ಸೈಡ್ ಹೋಗಿ ಪಾರ್ಕ್ ಮಾಡಿ ಇಳಿಯುವಾಗ ಇಳಿಸ್ಬೇಕು. ಎಲ್ಲಿ ಬೇಕಲ್ಲಿ ಜನ ನಿಲ್ಲಿಸಿ ನಿಲ್ಲಿಸ್ಕೊಂಡು ಹೋಗೋದು. ಆಮೇಲೆ ಸೌಂಡ್ ಜಾಸ್ತಿ ಸೌಂಡ್ ಹಚ್ಕೊಂಡು ಹೋಗೋದು ಸಿಟಿಯಲ್ಲಿ. ಹಾಂ, ಆಮೇಲೆ ಕುಡಿದು ಆಟೋ ಓಡಿಸೋದು. ನೋಡಿದ್ರೆ ಯಾವುದು ಡಾಕ್ಯುಮೆಂಟ್ ಇರೋದಿಲ್ಲ, ಇನ್ಶೂರೆನ್ಸ್ ಇರೋದಿಲ್ಲ, ಲೈಸೆನ್ಸ್ ಇರೋದಿಲ್ಲ, ಪೊಲ್ಯೂಷನ್ ಸರ್ಟಿಫಿಕೇಟ್ ಇರೋದಿಲ್ಲ. ಹಾಂ, ನಿಮ್ದು ಆರ್ ಸಿ ಕರೆಕ್ಟಾಗಿ ಇರೋದಿಲ್ಲ, ರಿನ್ಯೂವಲ್ ಆಗಿರೋದಿಲ್ಲ ಗಾಡಿಯಲ್ಲಿ. ಗಾಡಿಯಲ್ಲಿ ಯಾವುದು ಫಸ್ಟ್ ಏಡ್ ಕಿಟ್ಟು ಇರೋದಿಲ್ಲ, ಚೆಕ್ ಮಾಡಿಲ್ಲ. ಎಲ್ಲ ಇಟ್ಕೊಳ್ಳಿ, ಎಮರ್ಜೆನ್ಸಿಗೆ ಬೇಕಾಗುತ್ತೆ. ಹಾಂ, ನಿಮ್ಮ ಡಾಕ್ಯುಮೆಂಟು ನಿಮ್ಗಿದ್ರೆ ನಿಮಗೆ ಸೇಫು. ಅದ್ರ ಜೊತೆ ಜೊತೆಗೆ ಏನಾದರೂ ಮಾಹಿತಿ ಇದ್ರೆ ತಿಳಿಸಿ ಅಂತ ಹೇಳಿದ್ದೀನಿ. ನಾನು ಬಂದು ಒಂದು ವರ್ಷದ ಮೇಲೆ ಆಯಿತು, ಆಟೋನವ್ರ ಕಡೆಯಿಂದ ಒಂದು ಮಾಹಿತಿನೂ ಬಂದಿಲ್ಲ. ಯಾರಾದರೂ ಹೇಳಿದ್ದೀರಾ? ಸಿಂಪಲ್ ಆಗಿ ಹೇಳಿ ನೋಡೋಣ. ಹಾಂ, ಯಾರು ಹೇಳಿಲ್ಲ. ಎಷ್ಟು ಜನಪ್ಪ ಹುಡುಗಿರು ಹುಡುಗರಿಗೆ ಡ್ರಾಪ್ ಮಾಡಿಲ್ಲ ನೀವು? ಹೇಳಿ ನೋಡು, ಮಾಡಿಲ್ಲ. ಹಾಂ, ಎಲ್ಲಿಂದನೂ ಬಂದಿರ್ತಾರೆ, ಏನೇನೋ ಮಾಡ್ತಾರೆ, ಎಲ್ಲನೂ ಗೊತ್ತಿರುತ್ತೆ.
ಕಾಳಿ ಡೋಲ್ ತಾಶಾ ಪಥಕ ಉದ್ಘಾಟನೆ. ದಾಂಡೇಲಿ ನಗರದ ಬರ್ಚಿ ರಸ್ತೆಯಲ್ಲಿರುವ ದುರ್ಗಾದೇವಿ ದೇವಸ್ಥಾನದಲ್ಲಿ ಡೋಲ್ ತಾಶಾ ಪಥಕ ಉದ್ಘಾಟಿಸಲಾಯಿತು.
ಈ ಕಾರ್ಯಕ್ರಮದಲ್ಲಿ ನಗರದ ಮತ್ತು ನಗರದ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಅರವತ್ತಕ್ಕೂ ಹೆಚ್ಚು ಜನರು ಹಾಜರಿದ್ದರು. ಡೋಲ್ ತಾಶಾ ಪಥಕಕ್ಕೆ ಸಂಬಂಧಿಸಿದಂತೆ ತರಬೇತಿ ನೀಡಲು ಬೆಳಗಾವಿಯಿಂದ ಸಂಪನ್ಮೂಲ ವ್ಯಕ್ತಿಗಳು ಆಗಮಿಸಿದ್ದರು. ಅವರು ಮೊದಲನೆಯ ತಾಳವನ್ನು ಬಾರಿಸುವ ತರಬೇತಿಯನ್ನು ನೀಡಿ ತಂಡವನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕೆಂದು ಹಾರೈಸಿದರು. ಸಾವಿತ್ರಿಬಾಯಿ ಫುಲೆ ರಾಷ್ಟ್ರ ಪ್ರಶಸ್ತಿ ಗರಿ. ತಮ್ಮ ನಾವೀನ್ಯಯುತ ಬೋಧನಾ ತಂತ್ರದ ಮೂಲಕ ಮಕ್ಕಳ ನೆಚ್ಚಿನ ಶಿಕ್ಷಕಿ, ಸಾಮಾಜಿಕ ಕಳಕಳಿಯುಳ್ಳ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನ ಮಂಗಳವಾಡ ಗ್ರಾಮೀಣ ಪ್ರದೇಶದಲ್ಲಿ ಸೇವಾನಿರತರಾದ ಭಾರತಿ ಕೇದಾರಿ ನಲವಡೆ ತಮ್ಮ ಇಪ್ಪತ್ತಾರು ವರ್ಷದ ಸೇವಾ ಅವಧಿಯಲ್ಲಿ ಗ್ರಾಮಸ್ಥರ ವಿಶ್ವಾಸಕ್ಕೆ ಪಾತ್ರಳಾಗಿ ತಮ್ಮ ಪ್ರಾಮಾಣಿಕ ಸೇವೆಯ ಮೂಲಕ ಸುಮಾರು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಒಬ್ಬ ಶಿಕ್ಷಕಿ ತಮ್ಮ ಸಾಹಿತಿಯಾಗಿ ಎರಡು ಕೃತಿಗಳು ಬಿಡುಗಡೆ ಮಾಡಿ ಶೈಕ್ಷಣಿಕವಾಗಿ, ಸಾಹಿತ್ಯಿಕವಾಗಿ ತಮ್ಮದೇ ಛಾಪನ್ನು ಮೂಡಿಸಿದ್ದಾರೆ. ಇವರಿಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕಿ ಎಂದು ವಿವಿಧ ಸಂಘ ಸಂಸ್ಥೆಗಳಿಂದ ಹತ್ತಕ್ಕೂ ಹೆಚ್ಚು ರಾಜ್ಯ ಪ್ರಶಸ್ತಿ ಪಡೆದು ಈಗ ಸಾವಿತ್ರಿಬಾಯಿ ಫುಲೆ ರಾಷ್ಟ್ರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಜನವರಿ ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ರವಿವಾರದಂದು ಕನ್ನಡ ಕುಲ ಪುರೋಹಿತ ಆಲೂರು ವೆಂಕಟರಾವ ಸಭಾಭವನ ಧಾರವಾಡದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇವರಿಗೆ ಇದೇ ರೀತಿ ಇನ್ನೂ ಉನ್ನತ ಪ್ರಶಸ್ತಿ ಲಭಿಸಲಿ ಎಂದು ಇವರನ್ನು ಮಂಗಳವಾಡ ಶಾಲೆಯ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು, ನೆಚ್ಚಿನ ವಿದ್ಯಾರ್ಥಿಗಳು, ಶಿಕ್ಷಣ ಇಲಾಖೆಯ ಅಧಿಕಾರಿ ವರ್ಗದವರು, ಹಳಿಯಾಳ ದಾಂಡೇಲಿ ತಾಲೂಕಿನ ಶಿಕ್ಷಕ ಸಂಘದ ಎಲ್ಲ ಪದಾಧಿಕಾರಿಗಳು ಅಭಿನಂದಿಸಿದರು.